ಸ್ನೇಹಿತರೆ ನಮಸ್ಕಾರ, ನಿಮ್ಗೆಲ್ರಿಗೂ ನಮ್ಮ ನನ್ನ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಇದೀಗ ಬಹಳಷ್ಟು ಜನ ನಾನು ಹಿಂದಿನ ವಿಡಿಯೋದಲ್ಲಿ ಅತಿಥಿ ಶಿಕ್ಷಕರಿಗೆ CET ನಡೆಯುತ್ತೆ ಈ ಬಾರಿ ಅಂತ ಹೇಳಿದೆ ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ. ಅದಕ್ಕೆ ಸಂಬಂಧಿಸಿದಂತೆ ಯಾವ ರೀತಿಯಾಗಿ ತಯಾರಿ ಮಾಡಬೇಕು ಮತ್ತು ಅದಕ್ಕೆ ಸ್ಯಾಲರಿ ಎಷ್ಟಿರುತ್ತೆ ಅಂತಲೂ ಕೇಳಿದ್ರಿ. ಅದರ ಜೊತೆಗೆ ಯಾವೆಲ್ಲ ಪುಸ್ತಕಗಳನ್ನು ಪ್ರಿಪ್ರೇಷನ್ಗೋಸ್ಕರ ಬಳಸಬೇಕಂತಲೂ ಕೇಳಿದ್ರಿ. ಸೊ ಅದಕ್ಕೆ ಸಂಬಂಧಿಸಿದಂತೆ ಇಂದಿನ ವಿಡಿಯೋದಲ್ಲಿ ಸಂಪೂರ್ಣ ತಿಳಿಸ್ಕೊಡ್ತೀನಿ, ಯಾವೆಲ್ಲ ಪುಸ್ತಕಗಳನ್ನು ಓದಬೇಕು, ಹೇಗೆ ತಯಾರಿ ಮಾಡಿಸಬೇಕು, ತಯಾರಿ ನಡೆಸಬೇಕು, ಇನ್ನು 15 ದಿನಗಳಲ್ಲಿ ಯಾವ ರೀತಿಯಾಗಿ ಓದಬೇಕು ಅನ್ನುವಂಥದ್ದನ್ನ. ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾ ಮಿತ್ರರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಈಗ ವಿಡಿಯೋನ ಪ್ರಾರಂಭ ಮಾಡ್ತಾ ಹೋಗೋಣ. ಸೊ ಮೊದಲಿಗೆ ಅತಿಥಿ ಶಿಕ್ಷಕರಿಗೆ ಸಂಬಳ ಎಷ್ಟು ಅನ್ನೋದ್ರ ಬಗ್ಗೆ ನಾನೀಗ ಸ್ವಲ್ಪ ಕ್ಲಾರಿಟಿ ಕೊಟ್ಬಿಡ್ತೇನೆ. ಸೊ ಇದು ಒಂದು ಈ ವರ್ಷದ ಜನವರಿ ಅಥವಾ ಕೊನೆಯ ವರ್ಷದ ಒಂದು ಡಿಸೆಂಬರಲ್ಲಿ ಬಂದಿರುವಂತಹ ಒಂದು ಮಾಹಿತಿ ಇದು. ಸೊ ಏನಿದೆ ಇದರಲ್ಲಿ? ಸೊ ಆಡಳಿತ ಇಲಾಖೆ ಪ್ರಸ್ತಾವನೆ ಪರಿಶೀಲಿಸಿದೆ. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅತಿಥಿ ಶಿಕ್ಷಕರ ಮತ್ತು ಅತಿಥಿ ಉಪನ್ಯಾಸಕರ ಗೌರವಧನವನ್ನು ಈ ಕೆಳಕಂಡಂತೆ ಹೆಚ್ಚಿಸಲು ಆರ್ಥಿಕ ಇಲಾಖೆ ಸಹಮತಿಸಿದೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಅತಿಥಿ ಶಿಕ್ಷಕರಿಗೆ ಹಿಂದೆ ಕೊಡ್ತಾ ಇದ್ದಂಥ ಗೌರವಧನ ಎಷ್ಟು ಅಂತಂದರೆ 10,500. ಆದರೆ ಈ ಒಂದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಈ ಬಾರಿ ಮಾಸ್ಟರ್ ಆನ್ ಡ್ಯೂಟಿ ಭತ್ಯೆ 3,150, ಜೊತೆಗೆ ಪ್ರಯಾಣ ಭತ್ಯೆ 3,000 ಸೇರಿಸಿ 16,650 ರೂಪಾಯಿ ಕೊಡ್ತಿದ್ದಾರೆ. ಇನ್ನು ಅದರ ಜೊತೆಗೆ ಅತಿಥಿ ಉಪನ್ಯಾಸಕರಿಗೆ 12,000 ಕೊಡ್ತಾ ಇದ್ರು, ಜೊತೆಗೆ ಈಗ ಮಾಸ್ಟರ್ ಆನ್ ಡ್ಯೂಟಿ ಭತ್ಯೆ 3,150, ಜೊತೆಗೆ 3,000 ಏನು ಪ್ರಯಾಣ ಭತ್ಯೆ ಸೇರಿ 18,150 ರೂಪಾಯಿ ಕೊಡ್ತಾ ಇದ್ದಾರೆ. ಸೊ ಇದು ಈ ವರ್ಷದಿಂದ ಪ್ರಾರಂಭ ಆಗ್ತಾ ಹೋಗುತ್ತೆ. ಸೊ ಈ 2025 ವರ್ಷ 25-26ನೇ ವಾರ್ಷಿಕ ಏನು ಇದೆಯೋ ಅದರಲ್ಲಿ ಸಹ ಪ್ರಾರಂಭ ಆಗ್ತಾ ಹೋಗುತ್ತೆ. ಇನ್ನು ನೆಕ್ಸ್ಟ್ ಯಾವೆಲ್ಲ ಪುಸ್ತಕಗಳನ್ನ ಓದಬೇಕು ಅನ್ನೋ ತಿಳ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ಏನೆಲ್ಲ ಸಿಲೆಬಸ್ ಇದೆ ಅನ್ನೋದನ್ನ ಮೊದಲು ತಿಳ್ಕೊಬೇಕು. ಸೊ ಅದಾದ ನಂತರ ನಿಮಗೆ ಸಂಪೂರ್ಣವಾಗಿ ಯಾವ ಪುಸ್ತಕಗಳನ್ನ ಓದಬೇಕು ಅಂತ ಹೇಳ್ತಾ ಹೋಗ್ತೀನಿ. ಸೊ ನಿಮಗೆಲ್ರಿಗೂ ಈಗಾಗಲೇ ತಿಳಿಸಿದ್ದೇನೆ ಆಯ್ಕೆ ವಿಧಾನ ಯಾವ ರೀತಿಯಾಗಿರುತ್ತೆ, ಅದರ ಜೊತೆಗೆ ಪ್ರಶ್ನೆ ಪತ್ರಿಕೆ ಸ್ವರೂಪ ಯಾವ ರೀತಿಯಾಗಿರುತ್ತೆ ಅನ್ನೋದನ್ನು ಸಹ ತಿಳಿಸಿದ್ದೀನಿ. ಸೊ ಈಗಾಗಲೇ ಪ್ರಶ್ನೆ ಪತ್ರಿಕೆ 100 ಅಂಕಗಳ ಒಂದು ಪ್ರಶ್ನೆ ಪತ್ರಿಕೆ ಇರುತ್ತೆ. ಅದರಲ್ಲಿ 25 ಅಂಕಗಳಿಗೆ ಕಡ್ಡಾಯ ಕನ್ನಡ ಇರುತ್ತೆ, 25 ಅಂಕಗಳಿಗೆ ಇಂಗ್ಲೀಷ್ ಇರುತ್ತೆ, ಕಡ್ಡಾಯ ಇಂಗ್ಲೀಷ್ ಇರುತ್ತೆ, 40 ಅಂಕಗಳಿಗೆ CDP ಇರುತ್ತೆ, ಶಿಶು ವಿಕಸನ ಮತ್ತು ಬೋಧನಾ ಕ್ರಮ, ಇನ್ನು 10 ಅಂಕಗಳಿಗೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಯೋಜನೆಗಳು ಮತ್ತು ಕಾರ್ಯಕ್ರಮಗಳು. ಸೊ ಇದ್ರ ಬಗ್ಗೆ ನನಗೆ ಹಲವಾರು ಜನ ಪ್ರಶ್ನೆಗಳನ್ನ ಕೇಳಿದ್ರೆ, ಸರ್ ಇದು plans and programmes of minority welfare department ಎಲ್ಲಿ ಸಿಗುತ್ತೆ ಅಂತ. ಸೊ ಅದ್ರ ಬಗ್ಗೆನೂ ಸಹ ನಾನು ಈ ವಿಡಿಯೋದಲ್ಲೇ ಸಂಪೂರ್ಣವಾಗಿ ತೋರಿಸ್ತಾ ಹೋಗ್ತೀನಿ. ಸೊ ಇದರಲ್ಲಿ ಮೊದಲಿಗೆ ಕಡ್ಡಾಯ ಕನ್ನಡದಲ್ಲಿ ಏನು ಕೊಟ್ಟಿದ್ದಾರೆ ಅನ್ನೋದಾದ್ರೆ ನೋಡ್ಬೋದು ಇಲ್ಲಿ. ಸೊ ಕಡ್ಡಾಯ ಕನ್ನಡದಲ್ಲಿ ಸೊ ಕಂಪಲ್ಸರಿ ಕನ್ನಡ. ಸೊ ಇದರಲ್ಲಿ ಕನ್ನಡ ಭಾಷೆ, ಸಾಹಿತ್ಯ, ವ್ಯಾಕರಣ. ಸೊ ನಾನು ಈಗಾಗಲೇ ಹಿಂದಿನ ಒಂದು ವಿಡಿಯೋದಲ್ಲೂ ಹೇಳಿದ್ದೆ, ಕನ್ನಡ ಭಾಷೆ ಮತ್ತು ಸಾಹಿತ್ಯ ಮತ್ತು ವ್ಯಾಕರಣ, ಕನ್ನಡ ಭಾಷೆಯ ಉಗಮ, ಬೆಳವಣಿಗೆ ಹಂತಗಳು. ಸೊ ನೀವು ಇದನ್ನೆಲ್ಲ ತಿಳ್ಕೊಳ್ಳೋದಕ್ಕಿಂತ ಪ್ರಮುಖವಾಗಿ ವ್ಯಾಕರಣವನ್ನು ತಿಳ್ಕೊಳ್ಳೇಬೇಕು. ಸೊ ವ್ಯಾಕರಣದಲ್ಲಿ ಯಾವ್ಯಾವ ಭಾಗಗಳು? ಸೊ ವರ್ಣಮಾಲೆ, ಸಂಯುಕ್ತಾಕ್ಷರಗಳು, ಗುಣಿತಾಕ್ಷರಗಳು, ನಾಮಪದಗಳು, ಕ್ರಿಯಾಪದಗಳು, ಸಂಧಿ ಸಮಾಸ, ಕೃದಂತ, ತದ್ದಿತಾಂತ, ಅವ್ಯಯಗಳು, ದ್ವಿರುಕ್ತಿಗಳು, ಜೋಡು ನುಡಿಗಳು, ಪಡೆನುಡಿಗಳು, ನುಡಿಗಟ್ಟುಗಳು, ಪದಗಳ ಅರ್ಥ, ಲೇಖನ ಚಿಹ್ನೆಗಳು, ವಾಕ್ಯ ಮತ್ತು ವಾಕ್ಯ ಪ್ರಕಾರಗಳು, ಪತ್ರಲೇಖನ ನೋಡ್ಕೋಬೇಕು, ಲಿಂಗ, ವಚನ, ವಿಭಕ್ತಿ. ಸೊ ಪತ್ರಲೇಖನದಲ್ಲಿ ಏನು ನೋಡ್ಕೋಬೇಕು ಅಂತಂತಂದ್ರೆ ತಂದೆಗೆ ಬರೀಬೇಕಾದ್ರೆ ಏನಂತ ಬರಿತೀವಿ, ತಾಯಿಗೆ ಬರೀಬೇಕಾದ್ರೆ ಅಂತ ಬರೀತೀವಿ, ಗುರುಗಳಿಗೆ ಬರೀಬೇಕಾದ್ರೆ ಅಂತ ಬರಿತೀವಿ, ಅಣ್ಣಂದ್ರಿಗೆ ಬರೀಬೇಕಾದ್ರೆ, ಅಕ್ಕಂದ್ರಿಗೆ ಬರೀಬೇಕಾದ್ರೆ ಏನಂತ ಬರಿತೀವಿ ಅಂತ ಕೆಲವೊಂದು ಪದಗಳನ್ನ ಬಳಸ್ತೀವಲ್ವ, ಅದನ್ನ ನೋಡ್ಕೊಳ್ತಾ ಹೋಗಬೇಕು. ಇನ್ನು ಲಿಂಗ, ವಚನ, ವಿಭಕ್ತಿ ಮತ್ತು ವಿಭಕ್ತಿ ಪ್ರತ್ಯಯಗಳು, ಸಮಾನಾರ್ಥಕ, ನಾನಾರ್ಥಕ ವಿರುದ್ಧ ಪದಗಳು, ತತ್ಸಮ ತದ್ಭವ ಮತ್ತು ಅಲಂಕಾರ ಮತ್ತು ಛಂದಸ್ಸು. ಸೊ ಇದಿಷ್ಟು ಸಹ ನೀವು ಓದಬೇಕಾಗಿರುತ್ತೆ. ಸೊ ಇದಕ್ಕೆ ಯಾವುದು ಬೆಸ್ಟ್ ಬುಕ್ ಅಂತಂತಂದ್ರೆ, ಸೊ ಕೇವಲ ಇದಕ್ಕಷ್ಟೇ ಅಲ್ಲ, ಸೊ ನೀವು ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ನ ಓದ್ತಾ ಇರಿ, ಸೊ ಅದಕ್ಕೆ ಬೆಸ್ಟ್ ಕನ್ನಡ ವ್ಯಾಕರಣ ಯಾವುದು ಅಂತಂತಂದ್ರೆ ಕನ್ನಡ ವ್ಯಾಕರಣ ಮತ್ತು ರಚನೆ ಅನ್ನುವಂಥದ್ದು. ಸೊ ಈ ಒಂದು ಪುಸ್ತಕ, ಸೊ ಈ ಒಂದು ಪುಸ್ತಕನಾಗಿರ್ಬೋದು ಎನ್ ಗೋಪಾಲಕೃಷ್ಣ ಉಡುಪ ಅವರು ಬರೆದಿರುವಂಥದ್ದು. ಇದಿಲ್ಲ ಅಂತಂದ್ರೆ ಸೊ ಈ ಪುಸ್ತಕ ಸಹ ಓಕೆ. ಸೊ IS Aralaguppi ಅವರು ಬರೆದಿರುವಂಥ ಸಮಗ್ರ ಹೊಸಗನ್ನಡ ವ್ಯಾಕರಣ. ಸೊ ಈ ಪುಸ್ತಕ ಏನಿದೆ, ಈ ಪುಸ್ತಕವನ್ನು ಓದಿದ್ರೆ ಕೇವಲ ಇದಕ್ಕಷ್ಟೇ ಅಲ್ಲ, ಮುಂದೆ ಬರುವಂಥ ಯಾವುದೇ CET ಆಗಿರಲಿ, ಆ CETಗಳಿಗೂ ಸಹ ಕನ್ನಡ ವ್ಯಾಕರಣಕ್ಕೆ ಸಂಪೂರ್ಣ ಉಪಯುಕ್ತ ಆಗ್ತಾ ಹೋಗುತ್ತೆ. ಸೊ ಮೊದಲಿಗೆ ನೀವು ಕನ್ನಡ ವ್ಯಾಕರಣದಲ್ಲಿ ಏನು ಕಂಪಲ್ಸರಿ ಓದಲೇಬೇಕು ಅನ್ನೋದಾದ್ರೆ, ಸೊ ನಿಮಗೆಲ್ಲರಿಗೂ ಈಗ ಸಾಮಾನ್ಯವಾಗಿ ವರ್ಣಮಾಲೆ ಆಗಿರಲಿ, ಸಂಯುಕ್ತಾಕ್ಷರಗಳು, ಗುಣಿತಾಕ್ಷರಗಳು ಇವೆಲ್ಲ ಗೊತ್ತಿರುತ್ತೆ. ಸೊ ನೀವೇನು ನೋಡಬೇಕು ಅಂತಂದ್ರೆ ಸಂಧಿಗಳ ಬಗ್ಗೆ ಪ್ರಮುಖವಾಗಿ ತಿಳ್ಕೋಬೇಕು, ಸಮಾಸಗಳ ಬಗ್ಗೆ ತಿಳ್ಕೋಬೇಕು, ಕೃದಂತ ಮತ್ತೆ ತದ್ದಿತಾಂತ ಅವ್ಯಯಗಳ ಬಗ್ಗೆ ತಿಳ್ಕೋಬೇಕು, ಅಲಂಕಾರ ಮತ್ತೆ ಛಂದಸ್ಸು. ಸೊ ಈ 5 ಟಾಪಿಕ್ ಮೇಲೆ ಹೆಚ್ಚು ಫೋಕಸ್ ಮಾಡಿ. ಸೊ ಇದ್ರ ಮೇಲೆ ನಿಮ್ಗೆ ಉಳಿದಿದ್ದೆಲ್ಲ ಆಲ್ಮೋಸ್ಟ್ ನೀವೆಲ್ಲ ಪರ್ಫೆಕ್ಟ್ ಆಗಿರ್ತೀರ. ಇನ್ನು ಕನ್ನಡ ಭಾಷೆ, ಸಾಹಿತ್ಯ ಮತ್ತು ವ್ಯಾಕರಣ, ಕನ್ನಡ ಭಾಷೆ ಉಗಮ ಮತ್ತು ಬೆಳವಣಿಗೆ ಹಂತಗಳು ನಿಮಗೆ ಪೆಡಗಾಗಿ ಯಾರೆಲ್ಲ ಓದಿರ್ತೀರೋ, ಕಡ್ಡಾಯ ಕನ್ನಡ ಪೆಡಗಾಗಿ ಯಾರೆಲ್ಲ ಓದಿರ್ತೀರೋ ಅದರಲ್ಲಿ ಇದೆ ಬೆಳವಣಿಗೆ ಹಂತಗಳು, ಸೊ ಅಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ. ಇನ್ನು ಈ ಪೇಪರ್ ಯಾವ ರೀತಿಯಾಗಿರುತ್ತೆ, ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆ 25 ಪ್ರಶ್ನೆಗಳು ಯಾವ ರೀತಿಯಾಗಿರುತ್ತೆ ಅಂತಂದರೆ, ಸೊ ನೀವು ಯಾರೆಲ್ಲ ಇದುವರೆಗೂ ಟೆಟ್ ಬರ್ದಿದ್ದೀರೋ ಅಥವಾ ಟೆಟ್ ಪ್ರಶ್ನೆ ಪತ್ರಿಕೆಗಳನ್ನ ಹಿಂದೆಯನ್ನ ಪ್ರಶ್ನೆ ಪತ್ರಿಕೆಗಳನ್ನ ನೀವು ನೋಡಿರ್ತೀರ, ಅದರಲ್ಲಿ ಹೇಗೆ 25 ಪ್ರಶ್ನೆಗಳಿತ್ತು ಅದೇ ರೀತಿಯಾಗಿ ಅದರಲ್ಲಿ 30 ಪ್ರಶ್ನೆಗಳಿರ್ತಾಯಿತ್ತು, ಇದರಲ್ಲಿ ಅದೇ ರೀತಿಯಾಗಿ 25 ಪ್ರಶ್ನೆಗಳಿರ್ತವೆ. ಸೊ ನಿಮಗೊಂದು ಅನ್ಸೀನ್ ಪ್ಯಾಸೇಜ್ ಇರುತ್ತೆ, ಅಲ್ಲೇ ನೋಡ್ಕೋಬೇಕು, ಪ್ಯಾಸೇಜ್ ನೋಡ್ಕೋಬೇಕು, ಅದರಲ್ಲೇ ಬರೀಬೇಕು, ಅಲ್ಲೇ ಬರೀಬೇಕು. ಸೊ ಅದೇ ರೀತಿಯಾಗಿ ಕಡ್ಡಾಯ ಇಂಗ್ಲೀಷಲ್ಲೂ ಸಹ ಅದೇ ರೀತಿಯಾಗಿರುವಂಥದ್ದು. Language comprehension, reading unseen passages, answering the questions based on the given unseen passage. So ಅಲ್ಲೊಂದು ಪ್ಯಾಸೇಜ್ನ ಕೊಟ್ಟಿರ್ತಾರೆ, ಆ ಪ್ಯಾಸೇಜ್ ಕೆಳಗಡೆ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೊಟ್ಟಿರ್ತಾರೆ. ಸೊ ನೀವು ಪ್ಯಾಸೇಜ್ನ ನೀಟಾಗಿ ಓದಬೇಕು, ಓದಿದಾದ ನಂತರ ಅದಕ್ಕೆ ಆನ್ಸರ್ನ ಮಾಡಬೇಕು. ಅದೊಂದು ಪ್ರೋಸ್ ಇರುತ್ತೆ, ಜೊತೆಗೆ ಅದರಲ್ಲಿ ಡ್ರಾಮಾ ಅಥವಾ ಪೊಯೆಟ್ರಿ ಎರಡರಲ್ಲಿ ಒಂದಿರುತ್ತೆ. ಸೊ ಎರಡು ಅನ್ಸೀನ್ ಪ್ಯಾಸೇಜಸ್ ಇರ್ತವೆ. ಇನ್ನು ಅದರ ಜೊತೆಗೆ ಗ್ರಾಮರ್ ಇರುತ್ತೆ, ಮತ್ತು ಅದರಲ್ಲೂ ಸಹ communicating ideas of verbally and written form ಅಂತ ಇದೆ. ಸೊ ಇದೆಲ್ಲ ಪೆಡಗಾಗಿಲ್ ಬರುತ್ತೆ. ರೋಲ್ ಆಫ್ ಗ್ರಾಮರ್ ಅಂತ ಇದೆ. ಸೊ ನೀವು ಗ್ರಾಮರ್ಗೆ ಬೆಸ್ಟ್ ಬುಕ್, ಸೊ ಇದಕ್ಕಷ್ಟೇ ಅಂತಲ್ಲ, ಸೊ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಗ್ರಾಮರ್ಗೆ ಬೆಸ್ಟ್ ಬುಕ್ ಯಾವುದು ಅಂತಂದರೆ high school English grammar and composition. So ಇದು ಬೆಸ್ಟ್ ಬುಕ್ ಏನಕ್ಕೆ ಅಂತ ಹೇಳ್ತೀನಿ ಅಂತಂದರೆ, ನಿಮಗೆ ಒಂದು ಗ್ರಾಮರ್ ಬುಕ್ ನೀವು ತಗೊಂಡಿದ್ದಾದರೆ ಅದರಲ್ಲಿ ಹಲವಾರು ಎಕ್ಸಾಂಪಲ್ಸ್ ಇದ್ದಾಗಲೇ ನಮಗೆ ಗೊತ್ತಾಗುವಂಥದ್ದು ಯಾವ ರೀತಿಯಾಗಿ ಗ್ರಾಮರ್ನ ಬಳಸಬೇಕು ಎನ್ನುವಂಥದ್ದು. ಸೊ ಈ ಒಂದು ಹೈಸ್ಕೂಲ್ ಗ್ರಾಮರ್ ಏನಿದೆ ಅದರಲ್ಲಿ ತುಂಬ ಸರಳವಾಗಿ ಮತ್ತು ಅತಿ ಹೆಚ್ಚಿನ ಉದಾಹರಣೆಗಳನ್ನು ಕೊಟ್ಟಿದ್ದಾರೆ. ಸೊ ಈ ಒಂದು ಬುಕ್ಕು ಬೆಸ್ಟ್ ಬುಕ್ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ CDP.
CDPಲಿ ನಮ್ಗೆ ಏನು ಕೊಟ್ಟಿದ್ದಾರೆ? ಸೊ ಅದರಲ್ಲಿ ಅವ್ನು ಹೇಳಿದಾನೆ, ಪ್ರಮುಖವಾಗಿ 11ರಿಂದ 14 ವರ್ಷದ ಮಕ್ಕಳು ಏನಿರ್ತಾರೋ ಅವರ ಆಧಾರಿತವಾಗಿಯೇ ಶಿಶು ವಿಕಸನ ಮತ್ತು ಬೋಧನಾ ಕ್ರಮವನ್ನು ಕೇಳುವಂಥದ್ದು ಅಂತ ನೀಟಾಗಿ ಮೆನ್ಷನ್ ಮಾಡಿದ್ದಾನೆ. ಅಂದರೆ ಅದರಲ್ಲಿ ಏನು ಕೇಳ್ತಾರೆ ಪ್ರಮುಖವಾಗಿ ಅಂತಂದರೆ ಶೈಕ್ಷಣಿಕ ಮನೋವಿಜ್ಞಾನ, ಸೊ ಎಜುಕೇಷನಲ್ ಸೈಕಾಲಜಿ ಅಂತಂತಂದ್ರೆ ಏನು, ಮಾಡರ್ನ್ ಅಂಡ್ ಏನು ಹೋಲಿಸ್ಟಿಕ್ ಎಜುಕೇಷನ್ ಸೈಕಾಲಜಿ, ಆಧುನಿಕ ಮತ್ತು ಸಮಗ್ರ ಶೈಕ್ಷಣಿಕ ಮನೋವಿಜ್ಞಾನ, ಸ್ಪೆಷಲ್ ಎಜುಕೇಷನ್. ಸೊ ಇದರ ಮೇಲೆ ಕಂಪಲ್ಸರಿ ಯಾವುದೇ ಒಂದು ಟೆಟ್ ಆಗಿರಲಿ, ಯಾವುದೇ ಒಂದು GPSTR PSTR ಆಗಿರಲಿ, ಸೊ ಕಂಪಲ್ಸರಿ ಈ ವಿಶೇಷ ಶಿಕ್ಷಣದ ಮೇಲೆ ನಿಮಗೆ ಪ್ರಶ್ನೆಗಳು ಇದ್ದೇ ಇರ್ತವೆ. ಇನ್ನು next psychology of learning process and assessment. So ಇದ್ರ ಮೇಲೆ ಅಂತೂ ಕಂಪಲ್ಸರಿ ಕ್ವಶನ್ಸ್ ಇದ್ದೇ ಇರ್ತವೆ. ಸೊ ಯಾವುದೊಂದು ಮೌಲ್ಯಮಾಪನದ ಮೇಲೆ ಪ್ರತಿ ವರ್ಷವೂ ಸಹ ಅಷ್ಟೇ, ಯಾವುದೇ ಒಂದು ಶಾಲಾ ಶಿಕ್ಷಕರ ನೇಮಕಾತಿ ಆಗಿರಲಿ, ಅದು KTET ಆಗಿರಲಿ, CTET ಆಗಿರಲಿ, ಸೊ ಆ ಒಂದು ಪರೀಕ್ಷೆಗಳಲ್ಲಿ ಮೌಲ್ಯಮಾಪನದ ಮೇಲೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಇನ್ನು ಶೈಕ್ಷಣಿಕ ತಂತ್ರಜ್ಞಾನ, ಪಠ್ಯಕ್ರಮ ಮತ್ತು ಸಂವಹನ ತತ್ವಗಳು, ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ, ಪ್ರೌಢ ಹಂತದ ಶಿಕ್ಷಕರ ಶಿಕ್ಷಣ, ಕಲಿಕೆ ಮತ್ತು ಬೋಧನೆ, ಮತ್ತು ಮನೋವಿಜ್ಞಾನದ ವ್ಯಕ್ತಿತ್ವದ ವಿವಿಧ ಸಿದ್ಧಾಂತಗಳು. ಸೊ ವಿವಿಧ ಬೇರೆ ಬೇರೆ ಒಂದೊಂದು ಸಿದ್ಧಾಂತಗಳನ್ನು ಕೊಟ್ಟಿದ್ದಾರೆ, ಆ ಸಿದ್ಧಾಂತಗಳನ್ನು ಓದ್ಕೋಬೇಕಾಗುತ್ತೆ. ಸೊ ಇದಕ್ಕೆ ಯಾವುದು ಬೆಸ್ಟ್ ಬುಕ್ ಅಂತಂದ್ರೆ, ಸೊ ಎಲ್ಲರಿಗೂ ಗೊತ್ತಿರುವಂಥದ್ದೇ. ಸೊ ಇದಕ್ಕೆ ಬೆಸ್ಟ್ ಬುಕ್ಕು ಶೈಕ್ಷಣಿಕ ಮನೋವಿಜ್ಞಾನ ಯಾರು ಬರೆದಿರುವಂಥದ್ದು? ಡಾಕ್ಟರ್ HV Vamadevappa sir ಅವರು ಬರೆದಿರುವಂಥದ್ದು. ಸೊ ಇದು ತುಂಬ ಲೆಂತಿ ಆಯ್ತಲ್ಲ ಸರ್, ಯಾವ್ದನ್ನ ಓದೋದು ಅನ್ನೋದಾದ್ರೆ, ಸೊ ನೀವು ಶೈಕ್ಷಣಿಕ ಮನೋವಿಜ್ಞಾನ ಪುಸ್ತಕವನ್ನೇ ತಗೊಳ್ಳಿ, ಅದರಲ್ಲಿ ಎಲ್ಲ ವಿಷಯಗಳನ್ನ ಓದಬೇಕಾಗಿರೋ ಅವಶ್ಯಕತೆ ಇಲ್ಲ. ಸೊ ಅದರಲ್ಲಿ ಅವರು ನೀಟಾಗಿ ಮೆನ್ಷನ್ ಮಾಡಿದ್ದಾರೆ. ಎಷ್ಟು ಮೆನ್ಷನ್ ಮಾಡಿದ್ದಾರೆ? ಸೊ ಇಲ್ಲಿ ಕೆಲವೊಂದಿಷ್ಟನ್ನ ಮೆನ್ಷನ್ ಮಾಡಿದ್ದಾರೆ. ಸೊ ಯಾವ್ದ್ರ ಬಗ್ಗೆ ಮಾಡಿದ್ದಾರೆ? ಸೊ ಶೈಕ್ಷಣಿಕ ಮನೋವಿಜ್ಞಾನ, ಆಧುನಿಕ ಮತ್ತು ಸಮಗ್ರ ಶೈಕ್ಷಣಿಕ ಮನೋವಿಜ್ಞಾನ, ಇದು ಮೊದಲನೇ ಚಾಪ್ಟರ್ಲ್ಲೇ ಬರುತ್ತೆ ಸಂಪೂರ್ಣವಾಗಿ, ಇದಿಷ್ಟು ಮೊದಲನೇ ಚಾಪ್ಟರ್ಲ್ಲೇ ಬರುತ್ತೆ. ಇನ್ನು ವಿಶೇಷ ಶಿಕ್ಷಣ ಅನ್ನೋದೇ ಒಂದು ಡಿಫ್ರೆಂಟ್ ಚಾಪ್ಟರ್ ಇದೆ, ಆ ಚಾಪ್ಟರ್ ನೀವು ಓದಬೇಕಾಗುತ್ತೆ. ಸೊ ಅದನ್ನ ನೀವು ಅದೆಲ್ಲ ಎಕ್ಸಾಮ್ಸ್ಗೂ ಬಂದೇ ಬರುತ್ತೆ, ಆ ಚಾಪ್ಟರ್ ನೀವು ಓದಲೇಬೇಕಾಗುತ್ತೆ. ಇನ್ನು ಮೌಲ್ಯಮಾಪನ ಅಂತ ಒಂದು ಚಾಪ್ಟರ್ ಇದೆ, ಸೊ ಅದನ್ನ ನೀವು ಓದಲೇಬೇಕು. ಜೊತೆಗೆ ವ್ಯಕ್ತಿತ್ವದ ವಿವಿಧ ಸಿದ್ಧಾಂತಗಳು, ಈ ಎಲ್ಲ ಏನಿದಾವೆ ಈ 4 ಪಾಯಿಂಟ್ಸ್ ನೀವು ಕವರ್ ಮಾಡ್ಕೊಂಡಿದ್ದೆ ಆದರೆ, ಸೊ ನೀವು ಆರಾಮಾಗಿ ಈ ಶಿಶು ವಿಕಸನ ಮತ್ತು ಬೋಧನಾ ಕ್ರಮವನ್ನು ಒಂದು 40 ಪ್ರಶ್ನೆಗಳಿಗೆ ನೀವು ಮ್ಯಾಕ್ಸಿಮಮ್ 30 ಪ್ಲಸ್ ಮಾಡ್ಕೋಬೋದು. ಸೊ ಇದನ್ನು ಎಷ್ಟರಲ್ಲಿ ಓದಬೇಕು ಅಂದ್ರೆ, ಎಷ್ಟು ದಿನದಲ್ಲಿ ಓದ್ಬೋದು ಅಂತಂದರೆ, ಮ್ಯಾಕ್ಸಿಮಮ್ಮು ಈ ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ಆಧುನಿಕ ಸಮಗ್ರ ಶೈಕ್ಷಣಿಕ ಮನೋವಿಜ್ಞಾನ, ವಿಶೇಷ ಶಿಕ್ಷಣ ಮತ್ತು ಮೌಲ್ಯಮಾಪನಕ್ಕೆ ಸಂಬಂಧಿಸಿದಂಥದ್ದು, ಮತ್ತು ಕಲಿಕೆ ಮತ್ತು ಬೋಧನೆ, ವ್ಯಕ್ತಿತ್ವದ ವಿವಿಧ ಸಿದ್ಧಾಂತಗಳು, ಇವೆಲ್ಲ ಸೇರಿ ನಿಮಗೆ ಮ್ಯಾಕ್ಸಿಮಮ್ 5 ದಿನದೊಳಗಡೆ ಇಷ್ಟು ಸಿಲೆಬಸ್ನ ಮುಗಿಸ್ಕೋಬೋದು, ಕೇವಲ ಈ 5 ಟಾಪಿಕ್ಗಳನ್ನು ಮಾತ್ರ. ಇನ್ನು ಕೊನೆಯದಾಗಿ ಅವ್ರೇನು ಕೇಳಿದರೆ, 10 ಅಂಕಗಳಿಗೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಯೋಜನೆ ಮತ್ತು ಕಾರ್ಯಕ್ರಮಗಳ ಬಗ್ಗೆ ಕೇಳಿದ್ದಾರೆ. ಸೊ ಹಾಗಾದ್ರೆ ನಮ್ಗೆ ಇದು ಎಲ್ಲಿ ಸಿಗುತ್ತೆ? ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ವಿವಿಧ ಯೋಜನೆಗಳು ಮತ್ತು ಕಾರ್ಯಕ್ರಮಗಳು, ಅವುಗಳ ಗುರಿ ಮತ್ತು ಉದ್ದೇಶಗಳು ಎಲ್ಲಿ ಸಿಗುತ್ತೆ, ಪ್ರಮುಖ ವಿಭಾಗಗಳು ಯಾವ್ಯಾವು, ಶೈಕ್ಷಣಿಕ ಸಂಸ್ಥೆಗಳು ಮತ್ತು ಇಲಾಖೆಯ ಪ್ರಮುಖ ಸಾಧನೆ ಮತ್ತು ಅಂಕಿಅಂಶಗಳ ವಿವರಗಳು, ಇವೆಲ್ಲ ನಮ್ಗೆ ಎಲ್ಲಿ ಸಿಗ್ತವೆ ಅನ್ನೋದಾದ್ರೆ, ಸೊ ನೀವು ಇಲ್ಲಿ ಏನಿದೆಯಲ್ಲ plans and programmes of minority welfare department, so ಅದನ್ನೇ ತಗೊಂಡು ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಸೊ ನಿಮಗೆ ಸಿಗುತ್ತೆ. ಸೊ ನಾನು ಇಲ್ಲಿ ಸರ್ಚ್ ಮಾಡಿ ತೋರಿಸ್ತೀನಿ, ಪ್ಲಾನ್ಸ್ ಆ್ಯಂಡ್ ಒಂದು ನಿಮಿಷ, programmes of minority welfare department.
ವೆಲ್ಫೇರ್ ಡಿಪಾರ್ಟ್ಮೆಂಟ್ ಕರ್ನಾಟಕ ಅಂತ ಹೊಡೀರಿ. ಸೊ ಇದು ಕೇವಲ ಕರ್ನಾಟಕದಲ್ಲಿ ನಡೀತಾ ಇರೋದ್ರಿಂದ ಕರ್ನಾಟಕಕ್ಕೆ ಮಾತ್ರ ಸೊ ಇಲ್ಲಿ ಬರುತ್ತೆ. ಸೊ ಕರ್ನಾಟಕ ಸರ್ಚ್ ಮಾಡಿದ ಆದಮೇಲೆ ಸೊ ಅವ್ರದ್ದೊಂದು ಅಫಿಷಿಯಲ್ ವೆಬ್ಸೈಟ್ ಬರುತ್ತೆ. ಸೊ ಈ ಅಫಿಷಿಯಲ್ ವೆಬ್ಸೈಟಲ್ಲಿ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗ್ಬಿಡಿ. ಸೊ ಜಿಲ್ಲಾ ಪಂಚಾಯತ್ ಮೈಸೂರು, ಒಂದು ನಿಮಿಷ ಸರ್ಚ್ ಮಾಡಿ ತೋರಿಸ್ತೀನಿ. ಸೊ ಇದು ಅವರ ಅಫಿಷಿಯಲ್ ವೆಬ್ಸೈಟು. ಸೊ ಈ ಅಫಿಷಿಯಲ್ ವೆಬ್ಸೈಟಲ್ಲಿ ಹೋದರೆ ನಿಮಗೆ ಯಾವುದೇ ರೀತಿಯಂಥ ಮಾಹಿತಿ ಸಿಗೋದಿಲ್ಲ, ಅಷ್ಟೊಂದು ಹೆಚ್ಚಾಗಿ ಮಾಹಿತಿ ಸಿಗೋದಿಲ್ಲ. ಸೊ ಇದಕ್ಕೆ ಸಂಬಂಧಿಸಿದಂತೆ ಅವ್ರದ್ದೊಂದು ಬೇರೆ ಇದಿದೆ, ಬೇರೆ ವೆಬ್ಸೈಟ್ ಇದೆ. ಸೊ ಅದನ್ನು ಸರ್ಚ್ ಮಾಡಿ ತೋರಿಸ್ತೀನಿ. ನಾನು ಸರ್ಚ್ ಮಾಡಿದ್ದೀನಿ. ಸರಿ, ಸೊ ಇದೊಂದು ಅವರ ವೆಬ್ಸೈಟೇ. ಸೊ ಈ ವೆಬ್ಸೈಟಲ್ಲಿ ಸೊ ನೀವಿಲ್ಲಿ ಸರ್ಚ್ ಮಾಡಿದ್ದೆ ಅದರಲ್ಲಿ ಸೊ ಇಲ್ಲಿ ನಿಮ್ಗೆ ಈ ಕಡೆ ಜನರಲ್ ಇನ್ಫಾರ್ಮೇಷನ್ ಅಂತ ಕಾಣಿಸ್ತಾ ಇದೆ. ಸೊ ಜನರಲ್ ಇನ್ಫಾರ್ಮೇಷನಲ್ಲಿ ಸರ್ಕ್ಯುಲರ್ಸ್ ಅಂಡ್ ಗೌರ್ಮೆಂಟ್ ಆರ್ಡರ್ಸ್ ಅಂತ ಇದೆ. ಸೊ ಈ ಒಂದು ಸರ್ಕ್ಯುಲರ್ಸ್ ಅಂಡ್ ಗೌರ್ಮೆಂಟ್ ಆರ್ಡರ್ಸ್ ನೀವು ಕ್ಲಿಕ್ ಮಾಡ್ಕೊಂಡಿದ್ದೆ ಅದರಲ್ಲಿ ಸೊ ನಿಮಗೆ ಅಲ್ಲಿ ಏನೇನೆಲ್ಲ ಈ ವರ್ಷದಲ್ಲಿ ಅವ್ರು ಏನೆಲ್ಲ ಪ್ರೋಗ್ರಾಮ್ಸ್ ಮಾಡ್ತಾರೆ, ಸೊ ಯಾವೆಲ್ಲ ಪ್ರೋಗ್ರಾಮ್ಸ್ ಇದಾವೆ ಸಂಪೂರ್ಣವಾಗಿ ಇಲ್ಲಿ ಗೊತ್ತಾಗುತ್ತೆ. 2024-25ರ ಸೆಲ್ಫ್ ಎಂಪ್ಲಾಯ್ಮೆಂಟ್ ಸ್ಕೀಮ್ನ ಕೊಡ್ತಾ ಇದ್ದಾರೆ. ಯಾರಿಗೆ? ವುಮೆನ್ಸ್ಗೆ, ಅದರಲ್ಲೂ ವುಮೆನ್ ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ಗೆ. ಸೊ ಮತ್ತೆ ಸಿಕ್ ಲೀಗರ್ ಸ್ಕೀಮ್ಸ್ ಕೊಡ್ತಾ ಇದ್ದಾರೆ. ಮತ್ತು 6% interest subsidy schemes for minority expenditure for the year 2025 ಅಂತ ಇದೆ. ಸೊ ಈ ರೀತಿಯಾಗಿ ಕಂಪ್ಲೀಟಾಗಿ ಅಲ್ಪಸಂಖ್ಯಾತರ ಇಲಾಖೆಗೆ ಏನೇನು ಬೇಕು ಸಂಪೂರ್ಣವಾಗಿ ಇದಿಷ್ಟು ಮಾಹಿತಿ ನಿಮ್ಗೆ ಇಲ್ಲೇ ಸಿಗುತ್ತೆ. ಸೊ ಇದರ ಲಿಂಕನ್ನು ಸಹ ನಾನು ನನ್ನ ವಾಟ್ಸಪ್ ಗ್ರೂಪಲ್ಲಿ ಕೊಡ್ತಾ ಹೋಗ್ತೇನೆ. ಜೊತೆಗೆ ಈ ಒಂದು ನಿಮಿಷ, ಎಸ್, ಈ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ವಿವಿಧ ಯೋಜನೆ ಮತ್ತು ಕಾರ್ಯಕ್ರಮಗಳು ಏನಿದಾವೋ ಅವುಗಳ ಸಂಪೂರ್ಣವಾದ ಮಾಹಿತಿ ನಿಮಗೆ ನಾನು ಈಗ ಏನು ಕೊಟ್ಟಿದ್ದೀನೋ ಅದರಲ್ಲೇ ಸಿಗ್ತಾ ಹೋಗುತ್ತೆ. ಸೊ ಇದರ ಲಿಂಕನ್ನು ಬೇಕು ಅಂತ ನನ್ನ ಇದೇ ಒಂದು ನಮ್ಮ ವಾಟ್ಸಪ್ ಗ್ರೂಪ್ನ ಲಿಂಕನ್ನು ಕೊಟ್ಟಿದ್ದೇನೆ. ಆ ವಾಟ್ಸಪ್ ಗ್ರೂಪ್ಗೆ ನೀವು ಜಾಯ್ನ್ ಆಗಿದೆ ಅದರಲ್ಲಿ ಅಲ್ಲಿ ನಾನು ಲಿಂಕನ್ನು ಶೇರ್ ಮಾಡ್ತೀನಿ. ಅದರ ಜೊತೆಗೆ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಸಹ ಇದೆ, ಅಲ್ಲಿ ಸಹ ನಾನು ಈ ಮಾಹಿತಿಯನ್ನು ಶೇರ್ ಮಾಡ್ತಾ ಹೋಗ್ತೀನಿ. ಸೊ ನಿಮಗೆ ಇನ್ನು ಭಾಳಷ್ಟು ಜನ ಕೇಳಿದ್ದೆ ಅಂತಂದರೆ ಸರ್ ಎಕ್ಸಾಮ್ ಯಾವಾಗಿರುತ್ತೆ, ಜೊತೆಗೆ ಕೊನೆಯ ದಿನಾಂಕ ಯಾವಾಗ ಅಪ್ಲಿಕೇಶನ್ ಸಲ್ಲಿಕೆ ಮಾಡೋಕ್ಕೆ ಅಂತ ಕೇಳಿದ್ರಿ. ಸೊ ಈ ಅಪ್ಲಿಕೇಶನ್ ಸಲ್ಲಿಕೆ ಮಾಡೋಕ್ಕೆ 19ನೇ ತಾರೀಕು ಕೊನೆಯ ದಿನಾಂಕ ಆಗಿರುತ್ತೆ. ಪರೀಕ್ಷೆ ಆಲ್ಮೋಸ್ಟ್ ನಿಮಗೆ 1ನೇ ತಾರೀಕು ಇರುತ್ತೆ. ಸೊ ಟೆಂಟೇಟಿವ್ ಎಕ್ಸಾಮ್ ಡೇಟ್ ಕೊಟ್ಟಿರುವಂಥದ್ದು 1ನೇ ತಾರೀಕು ಕೊಟ್ಟಿದ್ದಾರೆ. ಸೊ ಇನ್ ಕೇಸ್ ಆಗಿಲ್ಲ ಅಂತಂತಂದರೆ 8ನೇ ತಾರೀಕು ಮಾಡ್ತಾ ಹೋಗ್ತಾರೆ. ಸೊ ಇದು ನಾವು ಕೇಳಿರುವಂಥದ್ದು. ಇನ್ನು ಅತಿ ಪ್ರಮುಖವಾಗಿ ಇನ್ನೊಂದು ವಿಷಯವನ್ನು ನಿಮ್ಮ ಜೊತೆಗೆ ಹಂಚ್ಕೋಬೇಕಾಗಿತ್ತು. ಸೊ ಸುಮಾರು ಜನ ಕೇಳಿದ್ರಿ ಸರ್ ಪ್ರತಿಯೊಂದು ಜಿಲ್ಲೆಯಲ್ಲೂ ಎಷ್ಟೆಷ್ಟು ಹುದ್ದೆಗಳಿದ್ದಾವೆ, ಸೊ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡಿ ಅಂತ ಕೇಳಿದ್ರಿ. ಸೊ ಅದ್ರ ಬಗ್ಗೆ ನಾನು ನಮ್ಮ ಒಂದು ಅಲ್ಪಸಂಖ್ಯಾತರ ಜಿಲ್ಲಾ ಒಂದು ಕಚೇರಿ ಇರುತ್ತಲ್ಲ, ಅಲ್ಲಿ ಹೋಗಿ ಕೇಳಿದಾಗ ಅವ್ರೇನು ಹೇಳಿದ್ರು ಅಂತಂದರೆ, ಪ್ರತಿಯೊಂದು ಜಿಲ್ಲೆಗೂ ಅವ್ರಿಗೆ ಬೇರೆ ಬೇರೆ ಆದಂಥ ಪೋಸ್ಟ್ ವೇಕೆನ್ಸೀಸ್ ಇದ್ದಾವೆ. ಸೊ ಅವ್ರಿಗೆ ನಾವು ಪ್ರತಿಯೊಬ್ಬರು ಅಲ್ಲೇ ಪತ್ರಿಕಾ ಒಂದು ಪ್ರಕಟಣೆಯನ್ನು ಹೊರಡಿಸಿರ್ತಾರೆ ಅಂತ ಹೇಳಿದರು. ಸೊ ಅದಕ್ಕೆ ಸಂಬಂಧಿಸಿದಂತೆ ನನ್ನ ವಾಟ್ಸಪ್ ಗ್ರೂಪಲ್ಲೂ ಸಹ ಒಂದು ಮೆಸೇಜ್ ಬಂದಿತ್ತು. ಸೊ ಅದನ್ನ ನಾನು ನಿಮಗೆ ತೋರಿಸ್ತೇನೆ. ಸೊ ಏನು ಅಂತಂದರೆ, ಮೈಸೂರು ಜಿಲ್ಲೆಗೆ ಸಂಬಂಧಿಸಿದಂಥ ಒಬ್ಬರು ಒಂದು ಪತ್ರಿಕಾ ಪ್ರಕಟಣೆಯನ್ನು ಹಾಕಿದ್ರು. ಸೊ ನೋಡಿ, ಇದು ಪತ್ರಿಕಾ ಪ್ರಕಟಣೆ. ಸೊ ಯಾವ ಜಿಲ್ಲೆಗೆ ಅಂತಂತಂದರೆ ಮೈಸೂರು ಜಿಲ್ಲೆಗೆ. ಸೊ ಇಲ್ಲಿದೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಡಿ ಕಾರ್ಯನಿರ್ವಹಿಸುತ್ತಿರುವ ಮೌಲಾನಾ ಆಜಾದ್ ಮಾದರಿ ಶಾಲೆ ಅಥವಾ ಕಾಲೇಜು, ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳು ಅಥವಾ ಕಾಲೇಜುಗಳಲ್ಲಿ ಅತಿಥಿ ಶಿಕ್ಷಕರ ಉಪನ್ಯಾಸಕ ಹುದ್ದೆಗಳು ಖಾಲಿ ಇದ್ದು, ಸದರಿ ಹುದ್ದೆಗಳಿಗೆ ಅರ್ಹ ಅಭ್ಯರ್ಥಿಗಳ ಅರ್ಜಿ ಆಹ್ವಾನಿಸಲಾಗಿದೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 19/5/2025 ಅಂತ ಇದೆ. ಸೊ ಇದು ಸಂಪೂರ್ಣವಾಗಿ ಮೈಸೂರು ಜಿಲ್ಲೆಗೆ ಸಂಬಂಧಿಸಿರುವಂಥದ್ದು. ಸೊ ನೀವು ನೋಡ್ಬೋದು, ಪಿರಿಯಾಪಟ್ಟಣ ತಾಲೂಕು ಮೈಸೂರು ಜಿಲ್ಲೆಯಲ್ಲಿ ಸೊ ಎಷ್ಟೆಲ್ಲ ಹುದ್ದೆಗಳಿದ್ದಾವೆ, ಇಂಗ್ಲೀಷ್ ಆಗಿ ಒಂದು, ಸಮಾಜ ವಿಜ್ಞಾನ. ಸೊ ಇದೇ ರೀತಿಯಾಗಿ ಪ್ರತಿಯೊಂದು ಜಿಲ್ಲೆಯಲ್ಲಿ ನೀವು ಯಾರೆಲ್ಲ ಅಪ್ಲಿಕೇಶನ್ ಸಬ್ಮಿಟ್ ಮಾಡಕ್ಕೆ ಹೋಗ್ತಿದ್ದೀರೋ, ಆ ಸಬ್ಮಿಟ್ ಮಾಡಕ್ಕೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ನೀವು ಕೇಳಿದ ಯಾವ್ಯಾವ ತಾಲೂಕುಗಳಲ್ಲಿ ಎಷ್ಟೆಷ್ಟಿದ್ದಾವೆ. ಸೊ ನೀವು ಇಲ್ಲಿ ನೋಡ್ಬೋದು, ಟಿ ನರಸೀಪುರ ತಾಲೂಕಲ್ಲಿ ಎಷ್ಟಿದ್ದಾವೆ ಅಂತ, ಮತ್ತೆ ಪಿರಿಯಾಪಟ್ಟಣ ತಾಲೂಕಲ್ಲಿ ಎಷ್ಟಿದ್ದಾವೆ ಅಂತ. ಸೊ ಅವರು ತಾಲೂಕು ವೈಸ್ ಕೊಟ್ಟಿದ್ದಾರೆ, ಯಾವ ತಾಲೂಕಲ್ಲಿ ಎಷ್ಟೆಷ್ಟಿದ್ದಾವೆ ಅಂತ. ಮತ್ತೆ ರಾಜೇಂದ್ರ ನಗರ ಮೈಸೂರು, ಹುಣಸೂರು ಟೌನಲ್ಲಿ ಎಷ್ಟಿದ್ದಾವೆ, ಸೊ ಮತ್ತೆ ಭರತ್ ನಗರ ಮೈಸೂರು. ಸೊ ಎಲ್ಲೆಲ್ಲಿ ಅವರ ಒಂದು ಶಾಲೆಗಳಿರ್ತಾವೋ ಅಲ್ಲಲ್ಲಿ ಎಷ್ಟೆಲ್ಲ ವೇಕೆನ್ಸೀಸ್ ಇದ್ದಾವೆ ಅನ್ನೋದನ್ನ ಸೊ ನೋಡಿ, ಇಲ್ಲಿ ಕನ್ನಡ ಪ್ರತಿಯೊಂದು ಕಡೆನೂ ಕನ್ನಡ, ಇಂಗ್ಲೀಷ್, ಹಿಂದಿ, ಗಣಿತ, ಸಮಾಜ ವಿಜ್ಞಾನ, ವಿಜ್ಞಾನ. ಸೊ ಇಲ್ಲಿ 9 ಶಾಲೆಗಳಿದ್ದಾವೆ ಅಂತಂದರೆ 9 ಶಾಲೆಗಳಲ್ಲಿ 9 9 ಪೋಸ್ಟ್ ಇದ್ದಾವೆ ಅಂತ ಅರ್ಥ. ಸೊ ಕನ್ನಡಕ್ಕೂ 9 ಇದ್ದಾವೆ, ಇಂಗ್ಲೀಷ್ಗೆ ಆಲ್ಮೋಸ್ಟ್ 9 ಇದ್ದಾವೆ, ಗಣಿತಕ್ಕೂ 9 ಇದ್ದಾವೆ. ಸೊ ಈ ರೀತಿಯಾಗಿ ಪ್ರತಿಯೊಂದು ಆಯಾ ಜಿಲ್ಲಾ ಒಂದು ಮಾಹಿತಿ ಆಯಾ ಒಂದು ಜಿಲ್ಲಾ ಅಲ್ಪಸಂಖ್ಯಾತರ ಕಚೇರಿ ಏನಿರುತ್ತೋ ಅಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ. ಸೊ ಯಾರೆಲ್ಲ ಈಗ ಅಪ್ಲಿಕೇಶನ್ ಹಾಕಕ್ಕೆ ಹೋಗ್ತಿರಲ್ವಾ, ಸೊ ಅವ್ರನ್ನ ಅಲ್ಲಿ ಕೇಳಿದ್ರೆ ಸಂಪೂರ್ಣವಾಗಿ ನಿಮಗೆ ಅವ್ರು ಪ್ರತಿಯೊಂದು ಮಾಹಿತಿಯನ್ನು ನಿಮಗೆ ಕೊಟ್ಟೆ ಕೊಡ್ತಾರೆ. ಇನ್ನು ಇದಕ್ಕೆ ಸಂಬಂಧಿಸಿದಂತೆ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೂ ಸಹ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ಹೋಗಿ, ಖಂಡಿತವಾಗ್ಲೂ ನಿಮಗೆ ಆನ್ಸರ್ಸ್ನ ಕೊಡ್ತಾ ಹೋಗ್ತೇನೆ. ಸೊ ಮೊದಲಿಗೆ ಸರ್, ಟೆಟ್ ಪಾಸ್ ಆಗಕ್ಕೆ ಅಪ್ಲೈ ಮಾಡ್ಬೋದಾ? ಲಿಕೆ ಲೈಕೆಸ್ಟರಲ್ಲಿ. ಸೊ ವಿದ್ಯಾ ಕಟ್ಟಿ ಮಾಡೋರು ಕೇಳ್ತಿದ್ರೆ, ನಮಸ್ತೆ ಸರ್, ನಮ್ಮ ಜಿಲ್ಲೆ ಕೊಡ್ತಾರಾ? ನೀವು ಎಕ್ಸಾಮ್ ಬರೆಯೋದಕ್ಕೆ ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲೇ ಅವಕಾಶಗಳನ್ನು ಕೊಡ್ತಾರೆ. ಲೈಕೆಸ್ಟ್ BTS circuit sir, TET pass ಆಗಕ್ಕೆ ಅಪ್ಲೈ ಮಾಡ್ಬೋದಾ ಸರ್? ಟೆಟ್ ಪಾಸ್ ಆಗಿಲ್ಲ ಅಂತಂದ್ರೆ ಅಪ್ಲೈ ಮಾಡ್ಬೋದು. ಅವ್ರು ಯಾವುದೇ ರೀತಿಯಾಗಿ ಟೆಟ್ಟನ್ನು ಕೇಳಿಲ್ಲ, ಒಂದು ನಿಮ್ಮ ಡಿಗ್ರಿಯನ್ನು ಕೇಳಿದ್ದಾರೆ ಮತ್ತು B.Ed ಕೇಳಿದ್ದಾರೆ. ಸರ್, ಅಪ್ಲಿಕೇಶನ್ ಹಾಕಿದ ಮೇಲೆ ಅಪ್ಲಿಕೇಶನ್ ಫಾರಮ್ ನಮ್ಮ ಹತ್ರ ಇಟ್ಕೋಬೇಕಾ, ಬೇರೆ ಆಫೀಸಿಗೆ ಕೊಡಬೇಕಾ? ಸೊ ಒಂದನ್ನು ನೀವು ಆಫೀಸಿಗೆ ಕೊಡಬೇಕು, ಒಂದು ನಿಮ್ಮ ಹತ್ರ ಇಲ್ಲದಿದ್ರೆ ಪರವಾಗಿಲ್ಲ, ಒಂದನ್ನು ಆಫೀಸಿಗೆ ಕೊಡಲೇಬೇಕು. ಮೈಸೂರದು ಸಿಕ್ಕ ಉಳಿದ ಜಿಲ್ಲೆಯ ಪೋಸ್ಟ್ ಸಿಕ್ಕಿಲ್ವಾ ನಿಮಗೆ? ಹೌದು ಸರ್, 16,500. ಸೊ ನಾನು ಆಗಲೇ ಹೇಳಿದ್ನಲ್ಲ, ಸೊ ವಿಷಯನ ಸಂಪೂರ್ಣ ತಿಳಿಸ್ಬೇಕಾದ್ರೆ ಅಲ್ಲಿ 16,000 ಪ್ಲಸ್ ಅಂತ ಹಾಕಿದ್ದೇನೆ, ಆದರೆ ಅದ್ರ ಬಗ್ಗೆ ಸಂಪೂರ್ಣ ತಿಳಿಸಿದ್ದೀನಿ. ಅತಿಥಿ ಶಿಕ್ಷಕರಿಗೆ ಸೊ ಇಲ್ಲಿದೆಯಲ್ಲ 16,650 ರೂಪಾಯಿ, 16,500 ರೂಪಾಯಿ ಅಲ್ಲ, 16,650 ರೂಪಾಯಿ ಸರ್ ಟೀಚಿಂಗ್ ಕೆರಿಯರ್ ಅಕಾಡೆಮಿ.
ಸೊ ಒಂದು ಅಪ್ಲಿಕೇಶನ್ ನಮ್ಮ ಹತ್ರ ಇಟ್ಕೋಬೇಕಾ? ಸೊ ಅಪ್ಲಿಕೇಶನ್ ನಿಮ್ಮ ಹತ್ರ ಇಟ್ಕೋಬೇಕು ಅನ್ನೋದಾದರೆ ಸೊ ಒಂದನ್ನು ಅವ್ರಿಗೆ ಒಂದು ಸೆಟ್ ಅವ್ರಿಗೆ ಕೊಡಿ, ಒಂದೊಂದು ಸೆಟ್ ನಿಮ್ಮ ಹತ್ರ ಇಟ್ಕೊಳ್ಳಿ. ಸೊ ಇನ್ನು ಯಾವುದೇ ಡೌಟ್ಸ್ ಇದ್ರೂ ಸಹ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ಹೋಗಿ. ಆಲ್ಮೋಸ್ಟ್ ಎಲ್ಲ ಡೌಟ್ಗಳು ಸಹ ನಾನು ಉತ್ತರ ಕೊಟ್ಟಿದ್ದೇನೆ ಅಂತ ಅನ್ಕೋತಾ ಇದ್ದೇನೆ. ಸೊ ಸ್ನೇಹಿತರೆ, ಇದಾಗಿತ್ತು ಇಂದಿನ ವಿಡಿಯೋ. ಇದೇ ರೀತಿಯ ಮತ್ತಷ್ಟು ಮಾಹಿತಿಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಇಂದಿನ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.